ಶೀರ್ಷಿಕೆ ಏನಿಲ್ಲ.
ಇನ್ನು ಇಟ್ಟಿಲ್ಲ ಸರ್.
ದರೆಯೊಳಗರಳಿದ ಧಗೆ ಉಗುಳುತ್ತಿದೆ ಹೊಗೆ, ಬೆಂಕಿ ಇಲ್ಲ, ಬಿರುಗಾಳಿಯೂ ಇಲ್ಲ, ಉಕ್ಕಿ ಉಕ್ಕಿ ಹೊರ ಹೊಮ್ಮುತ್ತಿದೆ, ಸೊಕ್ಕು ಹೊಕ್ಕಿ ತೇಲಾಡುತ್ತಿದೆ, ತಣಿಸಲು ಅದಾವ ತಂಪನೆರೆಯಬೇಕು. ಮೂರು ಆರಾಗಲಿಲ್ಲ, ಆರು ಮೂರಾಗಲಿಲ್ಲ, ನವರಂಧ್ರಗಳು ಬೆಂದು ಗೊಂಬೆ ಬೊಬ್ಬೆ ಇಡುತ್ತಿವೆ. ಉಸಿರುಗಟ್ಟಿರುವ ಹಸಿರ ಜೀವ ಉಳಿಸಲು ಹಸಿ ಹಸಿ ಮಂತ್ರಗಳಾವುದಾದರೂ ಬಳಸ ಬಳಸಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರೆ ಹರೆ ತುಂಬಿದ ಮಡಿಕೆ ಅಲುಗಾಡುತ್ತಿದೆ, ಹನಿ ಹನಿಯೂ ಇನ್ನೂ ಮಣ್ಣು ಪಾಲು. ದಾಹದಿಂದ ದಣಿದ ಹೃದಯಗಳುಳಿಯಲು ಕಠೋರ ಯಜ್ಞ ಯಾಗಾದಿಗಳಾದರೂ ನೆರವಿಗೆ ಬರುವುದಾದರೆ ಹೇಳಬಹುದಿತ್ತು. ನೆರೆಹೊತ್ತ ಮನುಜರ ದಾಹ ದೇಹ ದಹಿಸುತ್ತಿದೆ. ದಾನವಾಗಿ ಮೋರಿ ಸೇರಿರುವ ತೀರ್ಥವಾದರೂ ಕೊಂಚ ಚಿಮುಕಿಸಿದರೆ ಪಾವನವಾಗಬಹುದು. ಯಾವ ದೇವರ ಗುಡಿಯ ಹಿಂದೆ ಹೋಗಬೇಕು? ಒಳಗೆ ಹೋಗಲು ಈಗಲಾದರೂ ದಾರಿ ಬಿಡಿ. ನೀ ಮಾಡಿದ ಕರ್ಮ ನೀನೇ ಅನುಭವಿಸಬೇಕು ಎನ್ನುವುದಾದರೆ ಸಮಸ್ತ ಸಂಕಟಗಳ ನಿವಾರಣೆಗೆ ಯಾವ ದೇವರು ತಾನೇ ಮುಂದೆ ಬರುತ್ತಾನೆ? ಧಗೆಯ ತಣಿಸಿ ಮನ ಮೊಗವ ಅರಳಿಸಲು ಪ್ರಕೃತಿಯೊಡಲ ತಂಪಾಗಿಡಬೇಕೆನ್ನುವ ಕಟು ಸತ್ಯವನ್ನು ಅರಿಯೇ ಅರಿತರೆ ಸಾಕು ಸಾಕಿತ್ತಲ್ಲವೇ? ದೇವರ ಮೊರೆಯೇಕೆ? ದರೆಯೊಳಗ ದೊರೆಯೊಳಗರಳಿದ ಧಗೆ ಉಗುಳುತ್ತಿದ ಹೊಗೆ, ಬೆಂಕಿ ಇಲ್ಲ, ಬಿರುಗಾಳಿಯೂ ಇಲ್ಲ, ಉಕ್ಕಿ ಉಕ್ಕಿ ಹೊರಹೊಮ್ಮುತ್ತಿದೆ, ಸೊಕ್ಕು ಒಕ್ಕಿ ತೇಲಾಡುತ್ತಿದೆ, ತಣಿಸಲು ಅದ್ಯಾವ ತಂಪು ನೆರೆಯಬೇಕು. ಧನ್ಯವಾದಗಳು. ಇದು ಸತೀಶ್ ಸರ್ ಅವರ ಇತ್ತೀಚೆಗೆ ಕಳಿಸಿದಂಥ ಒಂದು ಕವಿತೆ. ಹಲವು ಆಯಾಮಗಳಲ್ಲಿ ಒಂದು ಮೇಲ್ನೋಟಕ್ಕೆ ಇದು ಪ್ರಕೃತಿಯ ಮೇಲಾಗ್ತಾ ಇರ್ತಕ್ಕಂಥ ದೌರ್ಜನ್ಯದ ಬಗ್ಗೆ, ಅದನ್ನು ಹೇಗೆ ತಡಿಬೋದಾಗಿತ್ತು ಅಂತ ಆಲೋಚನೆ ಇದ್ದರೆ, ಇನ್ನೊಂದು ಒಬ್ಬ ವ್ಯಕ್ತಿ ಒಳಗೆ ಆಗುವ ಆ ತಲ್ಲಣಗಳಿಗೆ ತಂಪೆರೆಯುವ ದಾರಿ ಯಾವುದು? ಹೋಗಲಿ, ನೀ ಮಾಡಿದ ಕರ್ಮ ನೀನೇ ಅನುಭವಿಸಬೇಕಾದ್ರೆ ಅಥವಾ ಈ ಸಮಸ್ತ ಸಂಕಟಗಳಿಗೆ ನಿವಾರಣೆಗೆ ದೇವರು ಯಾಕೆ ಮುಂದೆ ಬರ್ತಾನೆ? ಅದು ದೇವರೆಲ್ಲವನ್ನೂ ಕಾಯ್ತೇನೆ ಅಂತಲೂ ಹೇಳ್ತೀರಿ, ಮತ್ತು ನಿನ್ನ ಕರ್ಮ ನೀನೇ ಅನುಭವಿಸ್ಬೇಕು ಅಂತ ಹೇಳ್ತೀರಿ. ಇದೆಂಥದ್ದು? ಎಲ್ಲ ಕರ್ಮಗಳಿಗೂ ಎಲ್ಲ ಧರ್ಮಗಳಿಗೂ ಪ್ರಕೃತಿನೇ ತಾಯಿ. ಆ ಪ್ರಕೃತಿಯ ಉಳಿವಿಗೆ ನಾವೆಲ್ಲರೂ ಮನಸ್ಸು ಸತ್ಯ ಈ ಸತ್ಯವನ್ನು ಅರ್ಥ ಮಾಡ್ಕೊಳ್ಬೇಕಲ್ವಾ? ಈ ದೇವರ ಅನ್ನೋ ಮಧ್ಯಸ್ಥಿಕೆ ಯಾಕೆ ಎಂಬ ಅವರ ಚಿಂತನೆಗಳು ಬಹಳ ಚೆನ್ನಾಗಿ ಮೂಡಿಬಂದಿದೆ. ಸರ್, ಧನ್ಯವಾದಗಳು. ಒಳ್ಳೆ ಕವಿತೆ ಇನ್ನೂ ಇದೆ, ನಾನು ಬಟ್ ಇದೇ ನನಗೆ ಇಷ್ಟ ಆಯಿತು ಕವಿತೆ ಓದಬೇಕಾದ್ರೆ. ಅಂದರೆ ಒಂದೊಂದು ಬಾರಿ ಓದುವಾಗಲೂ ಒಂದೊಂದು ಏನು ನಮ್ಮ ಮನೋಭೂಮಿಕೆಯಲ್ಲಿ ಒಂದೊಂದು ಅರ್ಥಗಳು ಹುಟ್ಕೊಳ್ತವೆ. ಒಂದು ಬಾರಿಗೆ ನೀವು ಧಾರ್ಮಿಕತೆಯನ್ನು ಪ್ರಶ್ನೆ ಮಾಡ್ತಾ ಇದ್ರಿ, ನಾವು ಈಗಲಾದರೂ ಒಳಗಡೆ ಬಿಡ್ರಪ್ಪ, ನಾನು ದೇವರು ದೇವಸ್ಥಾನ ಒಳಗಡೆ ಹೋಗೋಣ, ಈಗಲಾದ್ರು ಬಿಡಿ, ಕನಿಷ್ಠ ದೇವರ ಗುಡಿಯ ಹಿನ್ ಹಿಂದೆ ಹೋಗಬೇಕು, ಈಗ ಒಳಗೋಗೋದಕ್ಕಾದ್ರೂ ಹಿಂದೆ ಹೇಳ್ತೀವಿ ನಾವು, ಒಳಗಾದ್ರೂ ಹೋಗಿ ಬಿಡ್ರಿ ಅಂತ ಹೇಳೋದು ಆಗ್ಬೋದು. ಒಟ್ಟಾರೆಯಾಗಿ ಒಂದು ರೀತಿಯ ಪ್ರಾಕೃತಿಕ ಮತ್ತು ಸಾಂಸ್ಕೃತಿಕ ರಾಜಕೀಯವನ್ನು ಪ್ರಶ್ನೆ ಮಾಡ್ತಾನೆ. ಎಲ್ಲದಕ್ಕೂ ಅಂತಿಮ ಪ್ರಕೃತಿ ಅಂತ ಹೇಳುವ ಈ ಕವಿತೆಯ ಆಶಯ ಚೆನ್ನಾಗಿದೆ. ಇದು ನನಗೆ ದಕ್ಕಿದ್ದು, ಉಳಿದವ್ರಿಗೆ ಹೇಗೆ ಅನಿಸ್ತೋ ಗೊತ್ತಿಲ್ಲ. ಧನ್ಯವಾದಗಳು ಈ ಅವಕಾಶ ಕೊಟ್ಟಿದ್ದಕ್ಕಾಗಿ. Thank you.
ಕವಿಗಳೇನಾದರೂ ಪ್ರತಿಕ್ರಿಯೆ ಕೊಡಂಗಿದ್ರು ಕೂಡ.
ಇನ್ನು ಯಾರಾದರೂ ಈ ಕವಿತೆ ಬಗ್ಗೆ ಪ್ರತಿಕ್ರಿಯೆ ಕೊಡ್ತೀರಾ?
ಇಲ್ಲ, ಆ ಆ ಥರದ್ದೇನಿಲ್ಲ. ಇಂಥ ಆಶಯ ಶುರುವಾಗಿದ್ದು ಅಲ್ಲಿಂದಾನೆ. ಈಗ ಮ ಈಗ ಏನಾಗಿದೆ ನಮಗೆ ಗ್ಲೋಬಲೈಸೇಷನ್ ವರ್ಲ್ಡಲ್ಲಿ ಏನಾಗಿದೆ ಅಂದರೆ, ಇಡೀ ಈ ಬಿಸಿ ಅನ್ನೋದು ಏನಾಗಿದೆ, ಭೂಮಿನೇ ಸುಡ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು ಅಂತ ತಿಳ್ಕೊಂಡಾಗ ಏನು ನಮ್ಗೆ ಏನೇನು ಸಿಗ್ಬೋದು, ಏನೇನು ಮಾಡ್ಕೊಂಡಿದ್ದೀವಿ ನಾವು ಅಂತ. ಅದ್ರ ಜೊತೆಗೆ ನಾವು ಧಾರ್ಮಿಕವಾಗಿ ಏನನ್ನ ನಾವು ಅಳವಡಿಸ್ಕೊಂಡು ಹೋಗ್ತಾ ಇದ್ದೀವಿ, ಏನನ್ನ ಮೊರೆ ಹೋಗಿದ್ದೀವಿ, ಅದು ಬೇಕಾಗಿತ್ತಾ ಇದು ಬೇಕಾಗಿತ್ತಾ, ಇವೆರಡರಲ್ಲಿ ಯಾವ್ದು ಬೇಕು ಅನ್ನೋದನ್ನ ನೀವು ತೀರ್ಮಾನ ಮಾಡಿ ಅನ್ನೋ ಒಂದು ಕನ್ಕ್ಲೂಷನ್ ಕೊಟ್ಟು ನಾನು ಎಂಡ್ ಮಾಡಿದ್ದೀನಿ.
ಹ್ಞೂ
ಸೊ ಇದು ಅಷ್ಟೇ, ನಾವು ಹಸ್ಕೊಂಡಿರೋ ಸುಮಾರು ಜನ ಇದ್ದಾರೆ, ಅವರಿಗೆ ಒಂದಷ್ಟು ಕೊಡೋದಕ್ಕೆ ನಮ್ಮ ಕೈಲಾಗೋದಿಲ್ಲ. ಬಟ್ ಅದರಲ್ಲಿ ತೀರ್ಥ ಅಂತ ಹೇಳ್ಬಿಟ್ಟು ಅವರು ಏನೋ ಇದೇನೋ ಸುರಿತೀವಿ, ಅದೆಲ್ಲ ಎಲ್ಲ ಹೋಗ್ತಾ ಇದೆ, ಹಿಂದೆ ಹೋಗ್ತಾ ಇದೆ.
ಹೌದು ಹೌದು.
ಆ ಹಿಂದೆ ಹೋಗೋದಕ್ಕಾದ್ರೂ ನಾವು ಬಿಡೋದಿಲ್ಲ, ಅಟ್ಲೀಸ್ಟ್ ಒಳಗೆ ಹೋಗಿ ಅದನ್ನ ಬೇರೆಯವ್ರಿಗಾದ್ರೂ ತಲುಪಿಸೋದಕ್ಕಾದ್ರೂ ನಮ್ಗೆ ಅವಕಾಶ ಕೊಡಿ ಅಂತ ಮೋರೆ ಸೇರ್ತಾ ಇದೆ.
ದಾನವಾಗಿ ಮೋರಿ ಸೇರಿರುವ ತೀರ್ಥವಾದವು.
ಹಾಂ, ಅಟ್ಲೀಸ್ಟ್ ನಾನು ಒಳಗ ಒಳಗಡೆನಾದ್ರೂ ಬಿಡಿ, ಅದನ್ನ ತಗೊಂಡೋಗಿ ಅವ್ರಿಗನ್ನ ಅವ್ರಿಗನ್ನ
ಅದರಲ್ಲಿರೋ ಕೊಂಚ, ಅದ ಅದರಲ್ಲಿ ನೀವು ವ್ಯರ್ಥವಾಗಿ ಚೆಲ್ಲೋದ್ರಲ್ಲಿ ಕೊಂಚವನ್ನ ಆಗಿ ಚಿಮ್ಮಿಸಿದ್ರೆ ಸಾಕಾಗಿತ್ತು, ಪಾವನ ಆಗ್ತಾ ಇತ್ತು.
ಚುಮ್ಸಿದ್ ಸಾಕು, ಚೆನ್ನಾಗಿತ್ತು, ಅವ್ರು ಉಳ್ಕೊಂಡ್ಬಿಡ್ತಾ ಇದ್ರಲ್ಲ, ಸುಮ್ಮನೆ ಅಲ್ಲಿ ಯಾಕೆ ಇದು ಮಾಡ್ತೀರಿ ಅನ್ನೋದನ್ನ ಹೇಳ್ತಾ ಹೋದ್ರು. ಆ ಡಿಸಿಷನ್ನು ನಿಮ್ಗೆ ಬಿಟ್ಟಿದ್ದು, ಯಾವ್ದು ಆಯ್ಕೆ ಮಾಡ್ಕೋಬೇಕು ಅನ್ನೋದು. ಅಂದರೆ ಪ್ರಕೃತಿಯನ್ನು ಉಳಿಸ್ತೀರಾ ಇಲ್ಲ ದೇವ್ರ ಮೊರೆ ಹೋಗಿ ಅದನ್ನು ಹಾಳು ಮಾಡ್ತೀರಾ, ಹೇಗೆ ನೀವು ಡಿಸಿಷನ್ ತಗೊಂತೀರಿ ಅನ್ನೋ ಆ ಕಾನ್ಸೆಪ್ಟಲ್ಲಿ ಬರೆದಿದ್ದದು. ತುಂಬ ಚೆನ್ನಾಗಿ ಇದು ಮಾಡಿದೆ ಸರ್, ತುಂಬ ಧನ್ಯವಾದಗಳು.